ಆಪರೇಷನ್ ಸಿಂಧೂರ ಅನ್ನುವಂತಹ ಒಂದು ಕಾರ್ಯಾಚರಣೆಯನ್ನು ನಮ್ಮ ಭಾರತೀಯ ಸೇನೆ ಮಾಡಿದೆ. ಕಾದು ಅಂದ್ರೆ ಪ್ರತಿ ಸಂದರ್ಭ ಕೂಡ ಪಾಕಿಸ್ತಾನ ಆ, ತಪ್ಪನ್ನ ತಿದ್ಕೊಳ್ಳುತ್ತೆ ತಿದ್ಕೊಳ್ಳುತ್ತೆ ಅಂತ ಹೇಳಿ ಭಾರತ ಅವಕಾಶವನ್ನ ಕೊಡ್ತು.
ಹೌದು. ಹ್ಮ್ ಹ್ಮ್
ಆದ್ರೆ ಪಹಲ್ಗಾಮ್ನ ಅಲ್ಲಿ ಏನು ಏನಾಯ್ತು ಅಂತ ಹೇಳಿದ್ರೆ ಪ್ರವಾಸಿಗರ ಮೇಲೆ, ಅಮಾಯಕ ಪ್ರವಾಸಿಗರ ಮೇಲೆ ಅಟ್ಯಾಕ್ ಅನ್ನ ಮಾಡ್ತು, ಇಪ್ಪತ್ತಾರು ಜನ ಬಲಿಯಾದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಪ್ರತೀಕಾರವಾಗಿ ಈಗ ಆಪರೇಷನ್ ಸಿಂಧೂರ ಅನ್ನುವಂತಹ ಒಂದು ಕಾರ್ಯಾಚರಣೆ ನಡೆಸಿ ಉಗ್ರರ ಏನು ಆ ಟೆಂಟ್ ಏನಿದೆ ಅದನ್ನ ಧ್ವಂಸ ಮಾಡಿರುವಂತದ್ದು. ಏನ್ ರಿಯಾಕ್ಟ್ ಕೊಡ್ತೀರಿ ಗುರುಗಳೇ?
ಹ್ಮ್ ಆ ನನ್ನ ಅಭಿಪ್ರಾಯದ ಪ್ರಕಾರ ನಮ್ಮ ದೇಶದ ರಕ್ಷಣೆ ಮಾಡುವುದು, ನಮ್ಮ ಪ್ರಜೆಗಳ ರಕ್ಷಣೆ ಮಾಡುವುದು ಸರ್ಕಾರ ಅಥವಾ ರಾಷ್ಟ್ರದ ನಾಯಕರ ಆದ್ಯ ಕರ್ತವ್ಯ.
ಹ್ಮ್ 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 ಹ್ಮ್
ಅದನ್ನು ಖಂಡಿತವಾಗಿ ಮಾಡಬೇಕು. ಅದು ಖಂಡಿತವಾಗಿ ಸಂತೋಷದ ವಿಷಯ.
ಹ್ಮ್
ಒಂದು ಜಸ್ಟ್ ವಾರ್ ಅಂತ ನಾವು ಮಾತಾಡುವಾಗ ಸಾಮಾನ್ಯ ಜನರಿಗೆ ಜೀವಕ್ಕೆ ಏನು ಕಂಟಕ ಆಗದ ಹಾಗೆ ಈ ಭಯೋತ್ಪಾದಕರನ್ನು ನಾಶ ಮಾಡುವಾಗ, ಸೈನ್ಯ ಸೈನ್ಯದೊಡನೆ ಹೊಡೆದಾಡುವಾಗ, ಬಡಿದಾಡುವಾಗ, ಜಗಳ ಮಾಡುವಾಗ, ಯುದ್ಧ ಮಾಡುವಾಗ ಸಾಮಾನ್ಯ ಜನರಿಗೆ ಏನು ಅನ್ಯಾಯ ಆಗದ ಹಾಗೆ ನೋಡಿಕೊಳ್ಳುವುದು ಅತಿ ಅಗತ್ಯ.
ಹ್ಮ್ ಹಾ ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ದೇಶ ಇರಲಿ, ಯಾವುದೇ ದೇಶ ಇರಲಿ, ಅಲ್ಲಿ ನಾವು ಸರ್ವೇ ಸರ್ವೇ ಸಾಮಾನ್ಯವಾಗಿ ಯುದ್ಧ ಅಂತ ಹೇಳುವಾಗ ಕಷ್ಟ ನಷ್ಟಗಳು ಜನರಿಗೆ ಆದ್ರೆ ಅದು ನಿಜವಾಗಿಯೂ ಸಮಂಜಸವಲ್ಲ ಎಂಬುದು ನನ್ನ ಅಭಿಪ್ರಾಯ.
ಹ್ಮ್ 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 ಹೌದು ಖಂಡಿತ ಖಂಡಿತ ಹ್ಮ್
ಆದರೆ ನಮ್ಮ ದೇಶದ ಸಂರಕ್ಷಣೆಯನ್ನು ನಾವು ಮಾಡಲೇಬೇಕು. ಯಾಕೆಂದ್ರೆ ಭಯೋತ್ಪಾದಕರು ನಮ್ಮೊಳಗೆ ಬಂದು ನಮ್ಮ ಜನರು ಜೀವ ಜೀವ ತೆತ್ತು ಯಾತಕ್ಕೋಸ್ಕರ ಹಾಗೆ ನಡೆಯಬೇಕು.
ಹ್ಮ್ ಹ್ಮ್ ಹ್ಮ್
ಆದುದರಿಂದ ನಮ್ಮ ಸಂರಕ್ಷಣೆ ದೃಷ್ಟಿಯಿಂದ ತೆಗೆದುಕೊಂಡಿರುವುದು ಖಂಡಿತವಾಗಿ ಶ್ಲಾಘನೀಯ ಅಂತ ನನ್ನ ಅನಿಸಿಕೆ.
ಹ್ಮ್ ಓಕೆ, ಈಗ ಮುಂದುವರಿದು ನಾವು ಮಾತನಾಡೋದಾದ್ರೆ ಆ, ಯಾವ ಸಂದರ್ಭದಲ್ಲೂ ಹೇಳಿಕ್ಕಾಗುದಿಲ್ಲ, ಇವತ್ತೇ ಆಗ್ಬೋದು ಅಥವಾ ನಾಳೆನೂ ಆಗ್ಬೋದು, ಭಾರತ ಪಾಕಿಸ್ತಾನ ನಡುವೆ ಆ ಯುದ್ಧ ಅನ್ನುವಂಥದ್ದು ನಿಶ್ಚಿತ ಅಂತ ಹೇಳಲಾಗ್ತಾ ಇರುವಂತದ್ದು. ಇದಕ್ಕೆ ಏನ್ ಹೇಳ್ತೀರಿ ಗುರುಗಳೇ?
ನಾವು ನಮ್ಮ ರಾಷ್ಟ್ರದ ಸಂರಕ್ಷಣೆ ಬಗ್ಗೆ ಮಾತಾಡುವಾಗ ಎಲ್ಲರೂ ಒಟ್ಟಿಗೆ ನಿಂತು ಒಂದು ಮನಸ್ಸಿನಿಂದ ಒಂದು ಮನಸ್ಸಿನಿಂದ ಸಹಕಾರ ಕೊಡುದು.
ಹ್ಮ್
ಯಾಕೆಂದ್ರೆ ಇದು ನಮ್ಮ ನಮ್ಮ ಏಕ ಮನಸ್ಸು.
ಏಕ ಮನಸ್ಸು,
ಯಾಕೆಂದ್ರೆ ನಮ್ಮ ದೇಶದ ಪ್ರಜೆಗಳು, ನಮ್ಮ ರಾಷ್ಟ್ರದ ಸಂರಕ್ಷಣೆ, ಆ ಬಗ್ಗೆ ಎರಡು ಮಾತಿಲ್ಲ.
ಹ್ಮ್ ಹ್ಮ್
The unity of the country and the protection ಏನಿದೆ ಅದನ್ನು ತೆಗೆದುಕೊಳ್ಳುವಾಗ ಅದಕ್ಕೆ ಬೇಕಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಸೂಕ್ತ ಅಧಿಕಾರಿಗಳಿದ್ದಾರೆ, ನಮ್ಮ ಜನಪ್ರತಿಗಳಿದ್ದಾರೆ.
hmm ಓಕೆ ಹ್ಮ್ ಹ್ಮ್ ಹ್ಮ್
ಅವರು ಏನು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅದಕ್ಕೆ ನಾವು ಖಂಡಿತವಾಗಿಯೂ ತಲೆ ಬಾಗಲೇಬೇಕು.
ಹ್ಮ್ ಹೌದು
ಆದರೆ ಒಂದು ಮಾತ್ರ ಸ್ಪಷ್ಟ, ಜಸ್ಟ್ ವಾರ್ ಅಂತ ಹೇಳುವಾಗ ಸಾಮಾನ್ಯ ಜನರಿಗೆ, ಜನಸಾಮಾನ್ಯರಿಗೆ ಅದರಿಂದ ಕಷ್ಟ, ನೋವು, ಸಾವು ಆಗದಂತೆ ನಾವು ಜಾಗರೂಕತೆಯಿಂದ ಇಟ್ಟುಕೊಂಡು ಮುಂದಕ್ಕೆ ಹೆಜ್ಜೆ ಹಾಕುವುದು ಖಂಡಿತವಾಗಿ ಅಗತ್ಯ.
ಹ್ಮ್ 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 ಓಕೆ, ಈಗ ಮುಖ್ಯವಾಗಿ ಆ ಗುರುಗಳಾಗಿರುವಂತ ಕಾರಣಕ್ಕೆ ಕೇಳ್ತಾ ಇರುವಂತದ್ದು, ಆ ಒಂದು ಸಂದೇಶವನ್ನ ಕೊಡ್ಬೇಕು ಈ ಸಂದರ್ಭದಲ್ಲಿ ನಮ್ಮ ಭಾರತೀಯರಿಗೆ ಅಂತ ಹೇಳಿದ್ರೆ ಏನ್ ಕೊಡ್ತೀರಿ ಗುರುಗಳೇ?
ಹ್ಮ್ ಹ್ಮ್ ನಾವು ಈ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಭಗವಂತನಲ್ಲಿ ಪ್ರಾರ್ಥಿಸುವುದಂತೂ ಅತಿ ಅಗತ್ಯ.
ಹ್ಮ್.
ಯಾಕೆಂದ್ರೆ ಸೌಹಾರ್ದತೆ ಜೀವನಕ್ಕೆ, ಶಾಂತಿ ಜೀವನಕ್ಕೆ ಭಗವಂತನ ಆಶೀರ್ವಾದ ನಮಗೆ ಬೇಕು.
ಎಸ್ ಸತ್ಯ.
ಅದೇ ರೀತಿ ನಮ್ಮ ರಾಷ್ಟ್ರದ ನಾಯಕರು ಏನು ನಮಗೆ ತಿಳುವಳಿಕೆ ನೀಡ್ತಾರೆ, ಏನು ನಮಗೆ ಗೈಡೆನ್ಸ್ ಕೊಡ್ತಾರೆ, ಅದಕ್ಕೆ ಬದ್ಧರಾಗಿ ರಾಷ್ಟ್ರ ಪ್ರೇಮದಿಂದ ನಾವು ಒಗ್ಗಟ್ಟಿನಿಂದ ಮುಂದಕ್ಕೆ ಸಾಗುವುದಂತೂ ಅತಿ ಅಗತ್ಯ ಎಂಬುದು ನನ್ನ ಅನಿಸಿಕೆ.
ಹ್ಮ್ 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 ಎಸ್ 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 ಖಂಡಿತ ಖಂಡಿತ ಗುರುಗಳೇ, ಇಷ್ಟೊತ್ತು ಸೂಕ್ತ news ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದಗಳು.
Okay, thank you thank thank you thank you thank you.